ರಾಜ್ಯದಲ್ಲಿ ನಡೆಯುತ್ತಿರುವಂತಹ ಜನಗಣತಿ ವೈಜ್ಞಾನಿಕವೋ ಅವೈಜ್ಞಾನಿಕವೋ ಇಲ್ಲ ಸರ್ಕಾರ ಬಂದಿದೆ ಅಂತ ಹೇಳಿಬಿಟ್ಟು ಸಂವಿಧಾನಕ್ಕೆ ವಿರೋಧವಾಗಿ ಪ್ರಜಾಪ್ರಭುತ್ವವನ್ನು ಕಗ್ಗೋಲೆ ಮಾಡುವ ಜನ ಜಾತಿ ಗಣತಿ ಮಾಡುವ ಮುಖಾಂತರ ವಿಷ ಬೀಜ ಬಿತ್ತುತ್ತಾ ಇದ್ದಾರೆ ಸರ್ಕಾರ ನಿನ್ನೆ ಕೃಷ್ಣ ಬೈರೇಗೌಡರು ಹೇಳ್ತಾಯಿದ್ರು ಜಾತಿ ಗಣತಿ ವೈಜ್ಞಾನಿಕವಾಗಿದೆ ಅಂತೇಳಿ ಅಲ್ಲ ಅವ್ರ ಪಿಂಡ ವೈಜ್ಞಾನಿಕವಾಗಿರೋದು ಅಲ್ಲ ಸ್ವಾಮಿ ಒಂದೊಂದು ಜಾತಿ ಅಂತೇಳಲ್ಲ ಅಲ್ಪಸಂಖ್ಯಾತರಂತ ತೋರಿಸಿದ್ರೆ ಅದ್ರಲ್ಲಿ ನೂರೊಂದು ಉಪಜಾತಿ ತೋರಿಸಿದ್ರಿ ಒಕ್ಕಲಿಗರನ್ನು ತೋರಿಸಿದ್ರೆ ಅದ್ರಲ್ಲಿ ನೂರೊಂದು ಜಾತಿಯನ್ನು ತೋರಿಸಿದ್ರಿ ಹಾಂ ಪ್ರತಿಯೊಂದು ಜಾತಿಯಲ್ಲೂ ಉಪಜಾತಿಗೆ ಮಾಡಿ ಅವರವರಲ್ಲೇ ಬೆಂಕಿ ಇಟ್ಬಿಟ್ರಲ್ಲ ಇನ್ನು ಯಾವ ರೀತಿ ನೀವು ಜನಗಣತಿ ಮಾಡ್ತಾ ಇದ್ದೀರಿ ಇದು ವೈಜ್ಞಾನಿಕವಾಗಿದೆ ಇದನ್ನು ಪ್ರಶ್ನೆ ಮಾಡುವ ಜೊತೆಗೆ ಇವತ್ತು ಅತಿ ಅವಶ್ಯಕತೆವಾಗಿ ರಾಜ್ಯದಲ್ಲಿ ಬೇಕಾಗಿರೋದೇನು ಗೊತ್ತಾ ಸ್ವಾಮಿ ಕೃಷಿ ಜನಗಣತಿ ಎಷ್ಟಿದೆ ರೈತರು ಇವತ್ತು ಬಹುರಾಷ್ಟ್ರೀಯ ಕಂಪನಿಗಳ ಕಪ್ಪು ಮುಷ್ಟಿಯಲ್ಲಿ ಸಿಲುಕಿ ಕೃಷಿ ಕ್ಷೇತ್ರದಿಂದ ವಿಮುಕ್ತಿ ಹೊಂದ್ತಾ ಇದ್ದಾರಾ ರೈತರು ಇವತ್ತು ವಿಮುಕ್ತಿ ಹೊಂದುತ್ತಾ ಇರೋದ್ರಿಂದ ಜನಗಣತಿ ಕಡಿಮೆ ಆಗಿದೆಯಾ ಕೃಷಿ ಉತ್ಪಾದನೆ ಕಡಿಮೆ ಆಗಿದೆಯಾ ಆಹಾರ ಭದ್ರತೆ ಅಭದ್ರತೆ ಆಗ್ತಾ ಇದೆಯಾ ಅದಕ್ಕೆ ಏನು ಮಾಡಬೇಕು ಅದನ್ನು ಜನಗಣತಿ ಮಾಡ್ತಾ ಇಲ್ಲ ಇನ್ನು ಉದ್ಯೋಗ ಶಿಕ್ಷಣ ಆರೋಗ್ಯ ಇದು ಯಾರ ಕೈಯಲ್ಲಿದೆ ಇದು ಜನಗಣತಿ ಯಾವ ಮಟ್ಟಕ್ಕೆ ಹೋಗ್ತಾ ಇದೆ ಸರ್ಕಾರಿ ಶಾಲೆಗಳಲ್ಲಿ ಎಷ್ಟು ಜನಗಣತಿ ಇದೆ ಆರೋಗ್ಯ ಅಂದರೆ ಸರ್ಕಾರಿ ಹಾಸ್ಪಿಟ್ಲ್ಗಳಲ್ಲಿ ಎಷ್ಟು ಜನಗಣತಿ ಇದೆ ಅದ್ರ ಬಗ್ಗೆ ನೀವು ಮಾತಾಡ್ತಾ ಇಲ್ಲ ಇವತ್ತು ಕಷ್ಟಪಟ್ಟು ಓದಿ ಇಟ್ಕೊಂಡು ಇವತ್ತು ರಾಜಕಾರಣಿಯಲ್ಲಿ ಲೆಟ್ರೇಡ್ಗೆ ಹೋಗಬೇಕು ಸ್ವಾಮಿ ನಾನು ಕೆಲಸ ಕೊಡಿಸಿ ಸ್ವಾಮಿ ಅಂತೇಳಿ ಹಾಂ ಆ ಕೆಲಸನೂ ಇಲ್ಲ ಸೂಟ್ ಕೇಸ್ ಎತ್ಕೊಂಡು ಹೋಗಿ ಕೋಟಿ ರೂಪಾಯಿ ಎತ್ಕೊಂಡು ಕೆಲಸ ಸಿಗ್ತಾ ಇದೆ ಅದು ಜನಗಣತಿ ಮಾಡಿ ಸ್ವಾಮಿ ಇವತ್ತು ನೀವು ಜನಗಣತಿ ಮಾಡಿ ಅದು ವೈಜ್ಞಾನಿಕವಾಗಿದೆಯೋ ಅವೈಜ್ಞಾನಿಕವಾಗಿದೆಯೋ ಸಭೆ ಸಭೆಯಂತೆ ಅದು ಈ ಪರಿಶಿಷ್ಟ ಜಾತಿ ಪರಿಶಿಷ್ಟ ಬಂಗಾಳ ಅಲ್ಪಸಂಖ್ಯಾತರ ಒಂದು ಸಭೆಗಳನ್ನು ಮಾಡಿಕೊಂಡು ಇವತ್ತು ವಿಷ ಬೀಜ ಬಿತ್ತೋ ಬದಲು ಇವತ್ತು ಅವತ್ತಿ ಅವಶ್ಯಕತೆವಾಗಿ ಬೇಕಾಗಿರುವ ರಾಜ್ಯದ ಅಭಿವೃದ್ಧಿಗಾಗಿ ಯುವಕರ ಭವಿಷ್ಯಕ್ಕಾಗಿ ರೈತರ ಒಂದು ಆ ಕಷ್ಟ ಸುಖಕ್ಕೆ ಸ್ಪಂದಿಸುವಂತಹ ಆರೋಗ್ಯ ಶಿಕ್ಷಣ ಕೃಷಿ ಮತ್ತು ಉದ್ಯೋಗದಕ್ಕಾಗಿ ಜನಗಣತಿ ಮಾಡುವ ಮುಖಾಂತರ ಈ ಒಂದು ರಾಜ್ಯದ ಅಭಿವೃದ್ಧಿಗೆ ಶ್ರಮಿಸಬೇಕು ಅದನ್ನು ಬಿಟ್ಟು ತಮ್ಮ ರಾಜಕೀಯ ಬೇಳೆಯನ್ನು ಬೇಯಿಸಿಕೊಳ್ಳಲು ಸಂವಿಧಾನಕ್ಕೆ ವಿರೋಧವಾಗಿ ಪ್ರಜಾಪ್ರಭುತ್ವವನ್ನು ಕಗ್ಗೋಲೆ ಮಾಡುವ ಜನಗಣತಿಯನ್ನು ಈ ಕೂಡಲೇ ಕೈಬಿಡಬೇಕು ಇಲ್ಲವಾದರೆ ರಾಜ್ಯಾದ್ಯಂತ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ವತಿಯಿಂದ ಈ ಜನಗಣತಿಯ ವಿರುದ್ಧ ಒಹತ್ತು ಹೋರಾಟ ಮಾಡುವ ಎಚ್ಚರಿಕೆಯನ್ನು ನೀಡ್ತಾ